Hi hello friends, welcome back to the channel. So ಈ ವಿಡಿಯೋ ಬಂದುಬಿಟ್ಟು ಒಂದು ತಿಂಗಳಾಯಿತು, ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಧರ್ಮಸ್ಥಳ ಹೋಗಿದ್ವಿ ಅಕ್ಟೋಬರ್ 24 ಬಸ್ಸಲ್ಲೇ ಹೋಗಿರೋದು, ಗೌರ್ಮೆಂಟ್ ಬಸ್ಸಲ್ಲಿ. ಹೋಗ್ತಾ ನಮಗೆ ಎಂಟ್ರೆನ್ಸಲ್ಲೇ ಏನೋ ಮೆರವಣಿಗೆ ಹೋಗ್ತಾ ಇತ್ತು ದೇವಸ್ಥಾನಕ್ಕೆ. ಸೊ ನೋಡಿ ತುಂಬ ಖುಷಿಯಾಯಿತು. ನಾನು, ನನ್ನ ಹಸ್ಬೆಂಡ್ ಹಾಗೆ ನನ್ನ ಮಾವನವರು ಹೋಗಿದ್ವಿ. ಈ ರೀತಿ ವೇಷ ಎಲ್ಲ ಧರಿಸಿ ಮಾಡ್ತಾಯಿದ್ರು ಮೆರವಣಿಗೆನ. ಭಜನೆ ಕುಣಿತ ಎಲ್ಲ ಇತ್ತು. ಸಾಂಗ್ ಎಲ್ಲ ಕೇಳಿದರೆ ಕಾಪಿರೈಟ್ ಬರ್ಬೋದು ಅಂತ ನಾನು ಮ್ಯೂಟ್ ಮಾಡಿದ್ದೀನಿ. ಸೊ ದೇವಸ್ಥಾನದಿಂದ ಬಂದ ಮೇಲೆ ತುಂಬ ಹೆಲ್ತ್ ಅಪ್ಸೆಟ್ ಆಯಿತು. ಫೀವರ್, ಮೈಕೈ ನೋವು ಹಾಗೆಲ್ಲ ಆಯಿತು. ಆಮೇಲೆ ಮಧ್ಯೆ ಒಂದು ಸೂತಿಕ ಕೂಡ ಬಂತು. ಹಾಗಾಗಿ ಏನು ವೀಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಹೋಗಿಲ್ಲ. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಇದ್ದರು ನೋಡಲಿಕ್ಕೆ. ಸೊ ನಾವು ಅಲ್ಲಿಂದ ರೂಮನ್ನು ಹುಡುಕ್ಲಿಕ್ಕೆ ಹೊರಟ್ವಿ. ಹಾಗೆ ತುಲಾಭಾರದ ಚೀಟಿ ಕೂಡ ಮಾಡಿಸ್ಬೇಕಿತ್ತು. ಇನ್ನೇನು ರೂಮಿಗೆ ಹೋಗಿ ಬರಬೇಕು ಅನ್ನೋಷ್ಟರಲ್ಲಿ ಸ್ವಲ್ಪ ಹನಿ ಹನಿ ಮಳೆ ಸ್ಟಾರ್ಟ್ ಆಯಿತು. ತುಲಾಭಾರ ಚೀಟಿ ಮಾಡಿಸ್ಬೇಕು ಅಂತ ನಿಂತಾಗ ಗಾಳಿ, ಗುಡುಗು, ಸಿಡ್ಲು, ಮಿಂಚು, ಮಳೆ ಎಲ್ಲ ಸ್ಟಾರ್ಟ್ ಆಯಿತು. ಏನು ಒಂದು ತಿಂಗಳು ಮಳೆ ಹಿಡ್ದಿಟ್ಕೊಂಡಿದ್ದು ಒಂದೇ ಸಲ ಬಂತೇನೋ ಅನಿಸ್ಬಿಡ್ತು. ಸೊ ಈ ರೀತಿಯಾಗಿ ದೇವಸ್ಥಾನದ ಒಳಗಡೆಯಿಂದ ಬರ್ತಾಯಿದ್ದೀವಿ. ಯಾಕಂದರೆ ರೂಮಲ್ಲಿ ಮೇಲ್ಗಡೆ ಸಿಕ್ಕಿಲ್ಲ, ಕೆಳಗಡೆ ಸೈಡಲ್ಲಿ ಸಿಗುತ್ತೆ ಅಂತ ಹೇಳಿದರು. ಹಾಗಾಗಿ ಬಂದ್ವಿ. ಸೊ ದೇವಸ್ಥಾನದ ಡೆಕೋರೇಷನ್ ತುಂಬ ಚೆನ್ನಾಗಾಗಿತ್ತು, ನೀವು ನೋಡ್ತಾ ಇರ್ಬೋದು. ನಾನು ಮಳೆ ನಿಂತ ಸ್ವಲ್ಪ ಮಳೆ ಬರ್ತಾ ಇತ್ತು, ಸೊ ಆದರೂ ವೀಡಿಯೋನ ಮಾಡಿದೆ. ಸೊ ನನ್ನ ಮಗಳಿಗೆ ಭಯ ಆಗಿಬಿಡ್ತು, ಸಿಕ್ಕಾಪಟ್ಟೆ ಗುಡುಗು ಬರ್ತಾಯಿತ್ತು. ಹಾಗೆ ಇಲ್ಲಿ ನಾವು ಅವಳಿಗೆ ಹೇರ್ ಕಟ್ ಮಾಡಿಸ್ಬೇಕಿತ್ತು, ಮುಡಿ ಕೊಡುವುದು ಇತ್ತು. ನಾಳೆ ಅಂದರೆ ಬೆಳಗ್ಗೆ 7 ಗಂಟೆ ಒಳಗಡೆನೆ ತುಲಾಭಾರಕ್ಕೆ ಕೂರಬೇಕಾಗತ್ತೆ ಲೈನಲ್ಲಿ. ಹಾಗಾಗಿ ಇವತ್ತೇ ಮಾಡಿಸ್ಕೊಂಡ್ರೆ ಒಂದು ಕೆಲಸ ಆಗೋಗುತ್ತೆ. ಅವ್ರ ಹತ್ರ ಕೇಳಿದ್ವಿ ಹೀಗೆ ಮಾಡ್ಬೋದಾ ಅಂತ, ಅವರು ಆಯಿತಾ ಅಂತಲೇ ಹೇಳಿದರು. ಮಗಳು ಮಾವ ಎತ್ಕೊಂಡಿದ್ದಾರೆ, ಬರ್ತಾ ಇದ್ದಾರೆ. ಊಟಕ್ಕೆ ಹೋಗ್ತಾ ಇದ್ದೀವಿ, ದೇವಸ್ಥಾನದ ಅನ್ನಪ್ರಸಾದ. ಸೊ ಇಲ್ಲಿಂದ ಊಟ ಮಾಡಿಕೊಂಡು ಮಾರನೇ ದಿನ ನೇತ್ರಾವತಿ ಸ್ನಾನ ಎಲ್ಲ ಆಯಿತು.
ಅಲ್ಲಿಂದ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕಿತ್ತು. ಹಾಗಾಗಿ ಒಂದು ಊಟ ಆದರೂ ಸಿಗುತ್ತೆ ಅಂತ ಅನ್ನಪ್ರಸಾದ ಊಟನ ಮಾಡಿಕೊಂಡು ಬಂದ್ವಿ. ಸೊ ನನ್ನ ಮಗಳು ನೋಡ್ತಾ ಇರ್ಬೋದು, ಮುಡಿ ಕೊಟ್ಟಾದ ತಕ್ಷಣ ಈ ರೀತಿ ಕಾಣಿಸ್ತಿದ್ದಾಳೆ. ಸುಮ್ಮನೆ ಸೈಲೆಂಟಾಗಿ ಕೂತಿದ್ಲು, ತುಂಬ ಖುಷಿಯಾಯಿತು. ಇದು ಮಾರನೇ ದಿನ ತೆಗೆದಿರುವಂಥ ಫೋಟೋ. 7 ಗಂಟೆ ಒಳಗಡೆನೆ ಹೋಗಬೇಕಿತ್ತು, ಹಾಗಾಗಿ ತುಲಾಭಾರ ಎಲ್ಲ ಆಗಿ ಹಣ್ಕಾಯಿ ಎಲ್ಲ ಮಾಡಿಕೊಂಡು ಹೊರಗಡೆ ಬಂದು ಕೂತಿದ್ವಿ. ನಂತರ ಇಲ್ಲಿಂದ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟ್ವಿ. ನಾವು ಆದಿ ಸುಬ್ರಹ್ಮಣ್ಯಕ್ಕೆ ಹೋಗಿ ನಂತರ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರೋಣ ಅಂತ ಅಲ್ಲಿಂದನೇ ಹೊರಟ್ವಿ. ಸೊ ಇಲ್ಲಿ ಹಣ್ಣುಕಾಯಿ ಪೂಜೆ ಸಾಮಾನೆಲ್ಲ ತಗೊಳ್ತಾ ಇದ್ದೀವಿ. ಸೊ ಇಲ್ಲಿ ನದೀಲಿ ಎಲ್ಲರೂ ಕಲ್ ಮೇಲೆ ಕಲ್ಲನ್ನ ಇಡ್ತಾಯಿದ್ರು ಮನೆ ಥರ. ಸೊ ಇದನ್ನು ನ್ಯೂಲಿ ಮ್ಯಾರಿಡ್ ಆದವರು ಮಾಡ್ತಾರೆ, ಏನು ಹರಕೆ ಕಟ್ಕೋತಾರೆ ಅಂತ. ಹಾಗೆ ಕುಕ್ಕೆ ಸುಬ್ರಹ್ಮಣ್ಯ, ಆದಿ ಸುಬ್ರಹ್ಮಣ್ಯ ಮಕ್ಕಳಾಗದಿದ್ದವರಿಗೆ ಹಾಗೆ ನಾಗದೋಷ ಇರೋರಿಗೆಲ್ಲ ಇಲ್ಲೇ ಜಾಸ್ತಿ ಹರಕೆ ಎಲ್ಲ ಕಟ್ಕೊಳ್ತಾರೆ. ಸೊ ನಾನು ಕೂಡ ಇಲ್ಲಿ ಕೈಕಾಲು ತೊಳಿಲಿಕ್ಕೆ ನಮ್ಮ ಮನೆಯವರೆಲ್ಲ ಹೋದ್ವಿ. ಇಷ್ಟು ಬಿಸಿಲಿದ್ರೂ ಆದಿ ಸುಬ್ರಹ್ಮಣ್ಯದಲ್ಲಿ ತುಂಬ ಕೂಲ್ ಅನಿಸ್ತು. ಸೊ ಈ ರೀತಿ ಫ್ಲವರ್ಸ್ ಇತ್ತು. ನನಗೆ ಇದೇನು ಪ್ಲಾಸ್ಟಿಕ್ಕಾ ಅನ್ನೋ ಥರ ಇತ್ತು. ಅದು ನ್ಯಾಚುರಲ್ ಆಗಿ ಒರಿಜಿನಲ್ ಪ್ಲಾಸ್ಟಿಕ್ ಅಲ್ಲ ಇದು, ಇದು ಫ್ಲವರೇ ಆಗಿತ್ತು. ನನಗೆ ಆಶ್ಚರ್ಯ ಆಯಿತು, ಹಿಡ್ಕೊಂಡು ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಫ್ಲವರ್ ಥರನೇ ಇತ್ತು. ನಾನೇನೋ ಪ್ಲಾಸ್ಟಿಕ್ ಅಂದ್ಕೊಂಡು ಹಿಡ್ಕೊಂಡೆ, ಅದು ಪ್ಲಾಸ್ಟಿಕ್ ಆಗಿರಲಿಲ್ಲ. ಸೊ ಹಾಗೆ ನಾನು ಕೂಡ ಒಂದು ಫ್ಲವರ್ ಮನೆನ ಕಟ್ಟಿದೆ ನೀರಲ್ಲಿ. ನಂತರ ನಮ್ಮ ಮನೆಯವರು ಕಲ್ಲನ್ನೆಲ್ಲ ತಂದು ಅವರು ಕೂಡ ಒಂದು ಮನೆನ ಕಟ್ಟಲಿಕ್ಕೆ ಇಡ್ತಾಯಿದ್ರು. ಸೊ ಈ ರೀತಿಯಾಗಿ ನನ್ನ ಮಗಳಿಗೆ ಕ್ಯೂರಿಯಾಸಿಟಿ ಏನು ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ಲು. ಸೊ ನಮ್ಮ ಮನೆಯವರು ಈ ಬೀಳಲೇಬಾರ್ದು, ಎಂತ ಮಾಡಿದರೂ ಆ ಥರ ಮನೆ ಕಟ್ಟಬೇಕು ಅಂತೆಲ್ಲ ಹೇಳ್ತಾಯಿದ್ರು. ಈ ರೀತಿ ಎಲ್ಲ ಕಟ್ತಾಯಿದ್ರು, ನೀವು ನೋಡ್ತಿರ್ಬೋದು, ಸಾಕಷ್ಟು ಇವೆ. ಅಲ್ಲಿರೋರು ಯಾಕೆ ಇದನ್ನೆಲ್ಲ ಮಾಡಬೇಕು ಅಂತೆಲ್ಲ ಕೇಳ್ತಾಯಿದ್ರು. ಸೊ ನಂತರ ಒಳಗಡೆ ದರ್ಶನಕ್ಕೆ ಹೋದ್ವಿ, ಹಣ್ಕಾಯಿ ಎಲ್ಲ ಮಾಡಬೇಕಾಗಿತ್ತು. ಸೊ ಅಲ್ಲಿಂದ ನಾವು ಮಹಾಗಣಪತಿ ಟೆಂಪಲ್ಗೂ ಕೂಡ ಹೋದ್ವಿ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.